ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವ್ರ ಹೆಸರಂತೂ ಈಗ ನೆನಪಿಲ್ಲ, ಬೇರೆ ಬೇರೆ ಕಮೆಂಟ್ ಎಲ್ಲ ನೋಡಿದೆ. ವಿಡಿಯೋ ವಿಷಯಕ್ಕೆ ಬರೋಣ. ಕಮೆಂಟ್ನ ವಿಷಯ ಏನಂತ ಅಂದರೆ, ಆಜ್ಞಾಚಕ್ರ ಅಂದರೆ ಎರಡು ಹುಬ್ಬುಗಳ ಮಧ್ಯೆ ನೋವು ಸೆಳೆತ ಆಗುತ್ತೆ, ನೋವಾಗುತ್ತೆ, ಹಾಗೆ ಚಿಟ್ಟೆ ಓಡಾಡ್ದಂತೆ ಆಗುತ್ತೆ. ಈ ರೀತಿಯಾಗಿ ಆಗ್ಲಿಕ್ಕೆ ಕಾರಣ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಹಾಗೆ ಧ್ಯಾನ ವಿಭಾಗದಲ್ಲಿ ಬರ್ತಕ್ಕಂಥ ಕಾರ್ಯ ಇದಾಗಿದೆ. ಹಾಗೆ ಮನುಷ್ಯ ದೈವಿಕ ಆಚರಣೆಯನ್ನ ಮಾಡ್ತಾ, ದೇವರ ಪೂಜೆಯನ್ನ ಮಾಡ್ತಾ, ಮಂತ್ರ ಜಪತಪಗಳನ್ನ ಮಾಡ್ತಾ, ಸಿದ್ಧಿ ಶಕ್ತಿಗೂ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಘಟನಾವಳಿಗಳು ಜರುಗ್ತವೆ. ಆ ಮನುಷ್ಯ ಧ್ಯಾನ ಮಾಡ್ದೇನೆ ಇರ್ಬೋದು, ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳದೆ ಇರ್ತಕ್ಕಂತಹ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಘಟನಾವಳಿಗಳು ನಡೆಯುತ್ತೆ. ಹಾಗೆಯೇ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ಇಂತಹ ಘಟನೆಗಳು ನಡೆಯುತ್ತೆ. ಒಂದೊಂದಾಗಿ ವಿವರವಾಗಿ ನಾವು ತಿಳಿತಾ ಹೋಗೋದಾದ್ರೆ, ವಿಶೇಷವಾಗಿ ಗಮನಿಸಿ, ಯಾರು ಧ್ಯಾನಾಭ್ಯಾಸವನ್ನು ಮಾಡಲು ಪ್ರಯತ್ನವನ್ನ ಮಾಡ್ತಾರೆ, ಅದಕ್ಕೆ ಮುಂಚೆ ಪೂಜೆ ಕೈಂಕರ್ಯಗಳನ್ನ, ಜಪತಪಗಳನ್ನ, ಸಿದ್ಧಿ ಶಕ್ತಿಯನ್ನು ಪಡೀಲಿಕ್ಕೆ ಯಾರು ಪ್ರಯತ್ನವನ್ನ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಆಹಾರ, ಸಾತ್ವಿಕ ಆಹಾರ ಸೇವನೆ, ಸಾತ್ವಿಕ ವಿಚಾರ ಸೇವನೆ, ಸಾತ್ವಿಕ ಜೀವನ ಆಚರಣೆಯನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅವರಿಗೆ ಬೇಕಾಗಿರ್ತಕ್ಕಂಥ ಜ್ಞಾನದ ಬುದ್ಧಿಯನ್ನ ಕೊಡಲು, ಅಂದ್ರೆ ಜ್ಞಾನದ ಶಕ್ತಿಯನ್ನ ಕೊಡಲು ದೈವಿಕ ಶಕ್ತಿಯೇ ಆ ರೀತಿಯಾಗಿ ಒಂದೊಂದು ತೆರೆಗಳು, ಏನು ಆಜ್ಞಾಚಕ್ರದ ತೆರೆಗಳೇನಿರ್ತಾವೆ ಆ ಒಂದು ತೆರೆಯನ್ನ ಸರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಆ ಒಂದು ಜಾಗಗಳಲ್ಲಿ ಹೀಗೆ ಹುಳ ಓಡಾಡ್ದಂತೆ ಆಗೋದು, ಚಿಟ್ಟೆ ಓಡಾಡ್ದಂತೆ ಆಗೋದು, ಸ್ವಲ್ಪ ಸ್ವಲ್ಪ ಕಿಂಚಾವ್ ಅಂದ್ರೆ ಅದನ್ನ ಸೆಳೆದಂತೆ ಆಗ್ತಕ್ಕಂಥದ್ದು, ಎಳೆದಂತೆ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಸ್ವಲ್ಪ ಸ್ವಲ್ಪ ವೈಬ್ರೇಷನ್ ಇತ್ಯಾದಿಗಳಲ್ಲಿ ಲಭ್ಯ ಆಗುತ್ತೆ. ಕೆಲವು ಸಮಯ ಪೈನ್ ಕೂಡ ಬರ್ಬೋದು. ಇದು ಏನಾಗುತ್ತೆ ಅಂತಂದ್ರೆ ಆ ಮನುಷ್ಯರಿಗೆ ಸ್ವಪ್ನದಲ್ಲಿ ಬರ್ತಕ್ಕಂಥ ವಿಷಯಗಳೇನಿದೆ, ಇದು ಪರ್ತ್ ಅಂತ ನಾವು ಹೇಳ್ತೇವೆ. ಅದು ಇದ್ರ ಹಿಂದಿನಲ್ಲಿ ಅದು ಪರತೆ ಅಂದ್ರೆ ಅಂದ್ರೆ ಪೊರೆ ಅಂತ, ತೆರೆ ಅಂತ ಅದಕ್ಕೆ ಹೇಳ್ತಾರೆ. ಇಲ್ಲಿ ಕನ್ನಡದಲ್ಲಿ ತಗೊಳ್ಳೋಣ ನಾವು. ಅದು ಹೀಗೆ ಸರಿಸ್ಬೇಕಾದ್ರೆ ನೀವು ಗಮನಿಸಿ, ಆಲೂಗೆಡ್ಡೆ ಮೇಲೆ ಒಂದು ಸಿಪ್ಪೆಯ ರೀತಿಯಾಗಿರುತ್ತೆ. ಆ ಸಿಪ್ಪೆಯನ್ನ ನೀವು ತೆಗಿಲಿಕ್ಕೆ ಪ್ರಯತ್ನ ಪಡ್ತೀರಾ ಅಂದ್ರೆ ಅದನ್ನ ಈ ರೀತಿ ತೆಗಿಬೇಕಾದ್ರೆ ಪರ್ರ್ ಅಂತ ಶಬ್ದ ಬರುತ್ತೆ ಅಲ್ವಾ? ಏನು ಏ ಇಲ್ಲಪ್ಪ, ನಾವೆಲ್ಲ ಇದಿರುತ್ತೆ, ಇನ್ಸ್ಟ್ರೂಮೆಂಟ್ ಇರುತ್ತಲ್ಲ, ಅದ್ರಲ್ಲಿ ಹಿಂಗೆ ಅಂತೀವಿ. ಹಂಗಂದ್ರೆ ನೀನು ಸ್ವಲ್ಪ ಶಬ್ದ ಬರೋದಿಲ್ವಾ ಹೇಳಿ ನೋಡೋಣ. ಈಗ ಕರ್ರ ಕರ್ರ ಅಂತ ಶಬ್ದ ಬರಲ್ವಾ? ಹಾಂ, ಅದು ಬರುತ್ತಲ್ವಾ? ಅದೇ ರೀತಿಯಾಗಿ ಇಲ್ಲಿ ಒಂದು ಇದು ತೆಗಿಬೇಕು ಅಂತ ಅಂದ್ರೂ ಕೂಡ, ಏನು ಅದು ತೆಗಿಬೇಕು ಅಂದ್ರೂ ವೈಬ್ರೇಷನ್ ಆಗ್ತಕ್ಕಂಥದ್ದು, ಮತ್ತು ಸ್ವಲ್ಪ ಈ ಚಿಟ್ಟೆ ಓಡಾಡ್ದಂತೆ ಆಗ್ತಕ್ಕಂಥದ್ದು, ಇಂಥ ಕಾರ್ಯಾಚರಣೆಗಳಲ್ಲಿ ಜರುಗ್ತವೆ. ಈಗ ನೀವೊಂದು ಪುಸ್ತಕ ಇದೆ, ಹಂಡ್ರೆಡ್ ಹಂಡ್ರೆಡ್ ಬೈಡಿನ್ ಪುಸ್ತಕ ಇದೆ, ಅದು ನೆಂದಿಲ್ಲ, ಒಣಗಿಲ್ಲ, ಹಳೇದಾಗಿಲ್ಲ, ಏನಿಲ್ಲ, ಹೊಸದು ತಂದುಬಿಟ್ಟಿದ್ದೀರಾ. ಆ ಹೊಸದು ತಂದರೆ ಏನು ಮಾಡಿ ಪೇಪರ್ ಹಿಂಗೆ ಅಂತಾರೆ, ಪರ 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 ಮಕ್ಕಳು ನೋಡಿ ಓದ್ತಾ ಇದ್ರೆ, ಹೇ ಏನು ಓದ್ತಾ ಇದೆಯಾ? ನಾನು ಈ ಪಾಠ ಓದ್ತಾ ಇದ್ದೀನಿ, ಅಂತ ಹೇಳ್ತಾವೆ. ಹೇಗೆ ಯಾಕೆ ಇದು ಪರ್ರ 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 ಅಂತ ಇರುತ್ತೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಕೂತ್ಕೊಂಡು ಏನೋ ಟಿ ವಿ ನೋಡ್ತಿದ್ರು, ಓ ಸಖತ್ತಾಗಿ ಓದ್ತಾವ್ರಿ, ಓ ಸಖತ್ತಾಗಿ ಓದ್ತಾವಳಿ, ಏನ್ ಪೇಜ್ ತೆಗೆಯೋದೇ ತೆಗೆಯೋದು ಅಂತಾರೆ. ಏಕೆ ಅಷ್ಟು ಫಾಸ್ಟಾಗಿ ಓದ್ತಾ ಇದ್ದಾರೆ, ತೆಗಿತಾ ಇದ್ದಾರೆ, ಬರಿತಾ ಇದ್ದಾರೆ, ಈ ರೀತಿಯಾದಂಥ ಮನಸ್ಥಿತಿಗೆ ಹೋಗ್ತಾರೆ. ಬರೀ ಪೇಜ್ ತೆಗೆದ್ರು ನಾ ಸೌಂಡ್ ಬರುತ್ತಲ್ವಾ, ನೀವು ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಬೈಂಡ್ ಬುಕ್ ಅದರಿಂದನೇ ಸೌಂಡ್ ಬರುತ್ತೆ. ಹಾಗಿದ್ಮೇಲೆ ಈ ಒಂದು ಆಜ್ಞಾಚಕ್ರ ಎಂತಕ್ಕಂಥದ್ದೇನಿದೆ, ಇದೊಂದು ದೈವಿಕ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ದೈವಿಕ ಅನುಗ್ರಹವನ್ನು ಕೊಡ್ತಕ್ಕಂಥದ್ದು. ಆ, ಅದನ್ನ ಒಂದೊಂದಾಗಿ ತೆಗಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ವೈಬ್ರೇಷನ್ ಆಗುತ್ತೆ. ಆ ಸಂದರ್ಭದಲ್ಲಿ ದೈ ದೈವಿಕ ಆಚರಣೆ ಮಾಡೋರು, ಧ್ಯಾನ ಮಾಡ್ತಕ್ಕಂಥವ್ರಿಗೆ, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರಿಗೆ ಏನಾಗುತ್ತೆ, ಯಾರಾದ್ರೂ ಕಷ್ಟ ಹೇಳ್ಕೊಂಡು ಬಂದ್ರೆ ಮಾಡಿದ್ರೆ, ಆ ಇಂಥದ್ದೇ ಕಷ್ಟ ನಮಗೆ, ಈ ಥರದ ಕಷ್ಟ ಇದೆ, ಅದಕ್ಕೆ ಮುಂಚೆನೇ ಹೇಳ್ಬಿಡ್ತೀನಿ, ನೀವು ಇಂಥ ಕಷ್ಟ ಇದೆ ಅಲ್ವಾ, ಅದಕ್ಕೆ ಬಂದಿದ್ಯಾ, ಅದೆಲ್ಲಿಂದ ಸಿಕ್ತವ್ರಿಗೆ, ಹಾಂ ನಿಂಗೆ ಇಂಥ ಕಷ್ಟ ಇದೆ ಅಂತ ಅವ್ರನ್ನ ಕೇಳ್ತಾರಲ್ವಾ, ನೀನು ಇದೇ ನಿಂಗೆ ಇದಕ್ಕೆ ಕಷ್ಟ ಇದೆ ಅಲ್ವಾ, ಅದಕ್ಕೆ ಬಂದಿದ್ಯಾ ಅಂತ ಕೇಳ್ಬಿಡ್ತಾರೆ. ಅವ್ರಿಗೆ ಆಶ್ಚರ್ಯ, ಅಯ್ಯಯ್ಯಪ್ಪ ಇವ್ರೇನು ಪೂಜೆ ಮಾಡ್ತಾರೆ, ಇವ್ರು ಹೆಂಗೆ ನೋಡ್ತಾವ್ರೆ, ಇವ್ರು ಇವ್ರಿಗೆ ಹೆಂಗೆ ಗೊತ್ತಾಗ್ಬಿಡ್ತು, ದೇವ್ರ ಪೂಜೆ ಮಾಡ್ತಾರೆ, ಶಕ್ತಿ ಕೊಟ್ಬಿಟ್ಟಾರೆ ಅಂತ. ಶಕ್ತಿ ಹೆಂಗೆ ಕೊಟ್ಟಾರೆ? ಜ್ಞಾನ ಚಕ್ಷು ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ತೆರೀತಾರೆ, ಆ ಥರ ಜ್ಞಾನವನ್ನು ಕೊಡ್ತಾರೆ. ಅದನ್ನೆಲ್ಲ ಮೇಲ್ ಮೇಲ್ಮಟ್ಟಕ್ಕೆ ಮನುಷ್ಯನ ಜೀವನ ಅಳತೆಯನ್ನ ಮಾಡ್ಲಿಕ್ಕೆ, ಮನುಷ್ಯ ಜೀವ ದೇಹ ಆಚರಣೆ ಕಾರ್ಯಗಳನ್ನ ಇದನ್ನ ಅಳತೆ ಮಾಡ್ಲಿಕ್ಕೆ ಜ್ಞಾನ ಕೊಡ್ತಾರೆ. ನಂತರದಲ್ಲಿ ಸ್ವಪ್ನಗಳಲ್ಲಿ ಸೂಚನೆ ಕೊಡ್ಲಿಕ್ಕೆ ಅದು ಯಥಾಪ್ರಕಾರವಾಗಿ ಆ ಕೆಲವರಿಗೆ ಬರುತ್ತೆ. ಬೆಳಗ್ಗೆ ಎದ್ದು ಸ್ವಪ್ನ ಬಿದ್ದಿತ್ತಾ, ಆ ಬಿದ್ದೆ ರಾತ್ರಿ ಏನು ಬಾಯಿ ಬಡಬಡಿಸ್ತಾ ಇದ್ದೆ, ಏನ್ ಸ್ವಪ್ನ ಬಿದ್ದಿತ್ತು ಹೇಳಂದ್ರೆ ಬೆಳಗ್ಗೆ ನಂಗೆ ಮರ್ತೋಯ್ತು ಅಂತಾರೆ. ಇನ್ ಕೆಲವರು ಯಥಾಪ್ರಕಾರವಾಗಿ ಎದ್ದು ಕೂತ್ಕೊಬಿಟ್ಟು ನನ್ಗೆ ಹಿಂಗೆ ಸ್ವಪ್ನ ಬಿದ್ದಿತ್ತು, ನಂಗೆ ಹಿಂಗೆ ಸ್ವಪ್ನ, ಅವ್ರಿಗೆ ಕಾನ್ಶಿಯಸ್ ಜಾಸ್ತಿ. ಇದೇನು ದೈವಿಕಾಚರಣೆ ಕಾರಣದಿಂದ. ಈಗ ಒಬ್ಬ ಪೂಜಾರಾಗಿರ್ಬೋದು, ಪೂಜೆ ದೇವ್ರನ್ನ ಪೂಜೆ ಮಾಡ್ತಾ ಇರ್ತಾರೆ, ಅವ್ರಿಗೆ ಜಪಾನು ಬರೋದಿಲ್ಲ. ಆ ಜಪ ಅಂತಂದ್ರೆ ಈ ಧ್ಯಾನ, ಅಜಪ ಜಪ, ವಿಪಸ್ಸನ ಈ ಥರ ಬರೋದಿಲ್ಲ ಅವರಿಗೆ. ಪಾಪ ನಿರಂತರ ಜಪ ಇತ್ಯಾದಿ ಏನು ಗೊತ್ತಿಲ್ಲ, ಏನು ಪೂಜೆ ಮಾಡ್ಕೊಂಡಿರ್ತಾರೆ, ಭಗವಂತ ಸ್ಮರಣೆ ಮಾಡ್ತಾರೆ, ಅವ್ರಿಗೆ ಓದೋಕೆ ಬರಲ್ಲ, ಮಂತ್ರ ಹೇಳೋದು ಏನು ಗೊತ್ತಿಲ್ಲ, ಪೂಜೆ ಮಾಡ್ಕೊಂಡಿರ್ತಾರೆ, ಒಳ್ಳೆ ಬುದ್ಧಿ ಇಟ್ಕೊಂಡಿರ್ತಾರೆ, ಒಳ್ಳೆ ಮನ್ಸಿರುತ್ತೆ, ಒಳ್ಳೆ ಆಚರಣೆ, ಸಾತ್ವಿಕ ಆಹಾರ ಸೇವನೆ ಆಚರಣೆ ಇನ್ನು ಇಟ್ಕೊಂಡಿರ್ತಾರೆ. ಹಾ ಅವರಿಗೆ ಆ ಥರದಲ್ಲಿ ಸ್ವಪ್ನ ಬೀಳುತ್ತೆ, ಬೆಳಗ್ಗೆ ಎದ್ರೂ ಕೂಡ ಅವ್ರಿಗೆ ನೆನಪಿರುತ್ತೆ, ಯಥಾ ಪ್ರಕಾರವಾಗಿ ಹೇಳ್ತಾರೆ. ಎಲ್ಲಿಂದ ಬಂತದು? ದೈವಿಕಾಚರಣೆಯನ್ನು ಮಾಡುವ ಕಾರಣದಿಂದ ಯಾರು ಕೊಟ್ಟರು? ಭಗವಂತ ಕೊಟ್ಟಿರೋದು. ತೆಗಿತಾರೆ. ಹೀಗೆ ಏನೇನು ಮುಚ್ಚಿರುತ್ತಲ್ವಾ ಜ್ಞಾನದ ಆ, ದೀವಿಗೆ, ಜ್ಯೋತಿ, ದೀವಿಗೆ ಅಂದ್ರೆ ದೀಪ, ಅದು ಜ್ಯೋತಿ, ಅದು ತೆಗಿತಾರೆ. ಹಾಗಾಗಿ ಅವರಿಗೆ ಯಾರಿಗೆ ರಾತ್ರಿ ಬಂದ ಸ್ವಪ್ನ ಬೆಳಗ್ಗೆ ಗೊತ್ತಾಗೋದಿಲ್ಲ, ಅವ್ರು ಕಾನ್ಶಿಯಸ್ ಇಲ್ಲ ಅಂತ. ಯಾರಿಗೆ ರಾತ್ರಿ ಬಿದ್ದ ಸ್ವಪ್ನ ಬೆಳಗ್ಗೆ ಗೊತ್ತಾಗುತ್ತೆ, ಅವ್ರಿಗೆ ಕಾನ್ಶಿಯಸ್ ಇದ್ದಾರೆ ಅಂತ. ಕಾನ್ಶಿಯಸ್ ಕೊಟ್ಟಿರೋರು ಯಾರು? ದೈವಿಕ ಅನುಗ್ರಹ. ಇಲ್ಲಿ ಹಿಂಗೆ ತೆಗಿತಾರೆ ಅಲ್ವಾ. ಒಂದು ಆರೇಳು ಪರ್ದೆ ಇದೆ, ಅದ್ರ ಹಿಂದ್ಗಡೆ ಟಿ ವಿ ಇದೆ, ಟಿ ವಿಲಿ ಚಿತ್ರ ಬರ್ತಾ ಇದೆ. ನೀವು ಒಂದು ಬಿಳಿ ಪರ್ದೆ, ಕೆಂಪು ಪರ್ದೆ, ಎಲ್ಲವೂ ಕೂಡ ರೇಷ್ಮೆ ಪರ್ದೆಗಳೇ, ಯಾವುದು ಏನು ಕೊಳಕಿಲ್ಲ ಏನಿಲ್ಲ, ಆದ್ರೆ ಎಲ್ಲ ರೇಷ್ಮೆ ಪರ್ದೆಗಳೇ ಇದ್ದಾವೆ. ನೀವು ಆ ಟಿ ವಿ ನೋಡ್ಬೇಕೀಗ, ನಿಮ್ಮ ಎದುರಿಗೆ ಐತೆ ಟಿ ವಿ, ಅದು ದೊಡ್ಡದು, ಯಾವುದು ದೊಡ್ಡ ಟಿ ವಿ, ಆಜ್ಞಾಚಕ್ರ ಮೂರನೇ ಕಣ್ಣು, ದೊಡ್ಡ ಟಿ ವಿ ಐತೆ. ಅದ್ರ ಮೇಲೆ ಅದ್ರ ಅದರಿಂದ ಹಿಂದಕ್ಕೆ ಏಳು ಐದು ಎರಡು ಏಳು ಹಾಳೆಗಳಿದ್ದಾವೆ.
ಪರದೆ ಇಳಿದ ನೀವೇನು ಮಾಡ್ತಾರೆ, ಒಂದೊಂದಾಗಿ ತೆಕ್ಕೊಂಡು ಬರ್ಬೇಕು ತಾನೇ ಅಲ್ಲಿವರೆಗೆ ತಲುಪಬೇಕಂದ್ರೆ. ಹಾಗೆ ಇದೊಂದು ತೆಗೆದ್ರೆ ಏನಾಯ್ತು, ಸೊ ಸ್ವಲ್ಪ ಮೊಬ್ಬ ಕಾಣಿಸ್ತಾ ಇದೆ ಟಿ ವಿ, ಅಲ್ಲೇನಾದ್ರು ಬೆಳಕು ಬಂತ ಒಂಚೂರು ಕಾಣಿಸ್ತಾ ಇದೆ, ಇನ್ನೊಂದು ಇದು ತೆಗೆದ್ರಿ ಆ ಸೊ ಸ್ವಲ್ಪ ಏನೋ ಚಿತ್ರಗಳು ಸ್ಪಷ್ಟ ಇಲ್ಲ. ಮೂರನೇ ತೆಗೆದ್ರಿ, ನಾಲ್ಕನೇ ತೆಗೆದ್ರಿ, ಹೀಗೇನೆ ಅಕ್ಷರ ಕಾಣಿಸ್ತಿದ್ದವು, ದುಂದ್ಲ ಅಂದರೆ ಒಂದು ಮಸುಬ ಕಾಣಿಸ್ತಿದ್ದಾವೆ. ಆ ಆ ಅಕ್ಷರಗಳೇನೋ ಕಾಣಿಸ್ಬಿಟ್ಟು ಅದ್ರಲ್ಲಿ ಒಂದು ಕೋಡ್ ಬೇರೆ ಇದೆಯಪ್ಪ, ಆ ಕೋಡ್ ನಂಗೆ ಕಾಣಿಸ್ತಾ ಇಲ್ಲ, ಅದಕ್ಕೇನು ಇನ್ನೊಂದು ತೆರೆ ತೆರಿಬೇಕು. ಹೀಗೇನೆ ಒಂದು ಜೀವ, ಜಗತ್ತು, ಸೃಷ್ಟಿ, ಆಚರಣೆ, ಕಾರ್ಯ ಇದೆಲ್ಲ ಒಬ್ಬ ಮನುಷ್ಯನಿಗೆ ತಿಳಿಬೇಕು. ಯಾರಿದ್ದಾರೆ, ಯಾರಿಲ್ಲ, ಏನು ಮಾಡ್ತಿದ್ದಾರೆ, ಏನು ಮಾಡ್ತಾ ಇಲ್ಲ, ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ, ಇದನ್ನೆಲ್ಲ ತಿಳಿಬೇಕು ಅಂತಂದರೆ ಪೊರೆ ತೆಗಿಬೇಕು. ಆ ಒಂದೊಂದು ಪೊರೆ ತೆಗೆದ್ರೆ ಸ್ಪಷ್ಟತೆ ಲಭ್ಯ ಆಗುತ್ತೆ. ಈಗ ಇಲ್ಲಿ ವಿಡಿಯೋ ವಿಷಯಕ್ಕೆ ಬಂದ್ಬಿಡೋಣ. ಏನು ಇಲ್ಲಿ ಈಗ ಆಯ್ತಲ್ವಾ, ಐನರಿಗೆ ಯಾರಿಗೆ ಗೊತ್ತಾಗುತ್ತೆ, ಆಚಾರ್ಯ ಪೂಜೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹಿಂಗೆ ದೈವಶಕ್ತಿ ಅನುಗ್ರಹ ಕಾರಣದಿಂದ ಏನಾಗುತ್ತೆ, ಅವರಿಗೂ ಜ್ಞಾನ ಪ್ರಾಪ್ತಿ ಆಗ್ತಾರೆ. ಅದರಿಂದಾಗಿ ಇಲ್ಲಿ ಸೆನ್ಸೇಷನ್ ಅಂದ್ರೆ ನಾವು ಬರುತ್ತೆ, ಇಲ್ಲಿ ವೈಬ್ರೇಷನ್ ಅಂಡ್ ಸೆನ್ಸೇಷನ್ ಆಗ್ತಾ ಇರ್ತಾವೆ. ಅದು ಪೂಜೆ ಮಾಡಿದ್ರೆ ಸಕಾರಾತ್ಮಕವಾಗಿದ್ದರೆ. ನಕಾರಾತ್ಮಕ ಶಕ್ತಿಗಳಾದರೆ ಅವುಗಳು ಒಳ್ಳೆಯ ಮನುಷ್ಯರಿದ್ರೆ ಅವ್ರನ್ನ ಬಲವಂತವಾಗಿ ತೆಗಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತವೆ. ಹೋಗೋದು, ಇಲ್ಲಿ ಪೇಯ್ನ್ ಕೊಡೋದು, ಹಿಂಗೆ ಕೀಳ್ಲಿಕ್ಕೆ ಹೋಗೋದು ಅಥವಾ ತೆಗಿಲಿಕ್ಕೆ ಹೋಗೋದು, ಬಲವಂತವಾಗಿ ಕಾರ್ಯ ಮಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಕಣ್ಣೇ ಬಿಡೋಕ್ಕಾಗಲ್ಲ, ಕಣ್ಣಿನ ದೃಷ್ಟಿ ಎಲ್ಲ ಕೆಂಪಾಗೋದು, ಕಣ್ಣಿನ ದೃಷ್ಟಿ ಎಲ್ಲ ಕಪ್ಪಾಗೋದು, ಆ ಕಣ್ಣುಗಳನ್ನು ಹಿಂಗೆ ಹಿಂಗೆ ಸೂರ್ಯದೇವನ ಹತ್ರ ಹಿಂಗೆ ಹಿಂಗೆ ಹೋದರೆ ಇಲ್ಲ ಬೆಳಕಿಗೆ ಹೋದ್ರೆ ಹಿಂಗೆ ಕಣ್ಣೇ ಬಿಡೋಕ್ಕಾಗಲ್ಲ ಅವರಿಗೆ. ಶರೀರದಲ್ಲಿ ಶಕ್ತಿ ಇರುತ್ತೆ, ಆ ಆದರೆ ಅದು ಬಿಡೋದಕ್ಕಾಗೋದಿಲ್ಲ. ಆಗ ಇಲ್ಲೆಲ್ಲ ಅವರಿಗೆ ನೋವಾಗ್ತಾ ಇರುತ್ತೆ, ಹುಬ್ಬುಗಳೆಲ್ಲ ನೋವು ಬರ್ತವೆ, ತಲೆ ಮಿದುಳೆಲ್ಲ ನೋವು ಬರ್ತವೆ. ಇದು ನೆಗೆಟಿವ್ ಎನರ್ಜಿ ಕೆಲಸ. ಬಲವಂತವಾಗಿ ಒಳ್ಳೆಯವರು ಇದ್ದರೆ ಅವ್ರಿಗೆ ಗೊತ್ತಿರೋದಿಲ್ಲ ಅಂತ ಅಂದ್ಕೊಳ್ಳಿ, ಆ ಟೈಮಿಗೆ ಅವ್ರಿಗೆ ಇನ್ನೂ ಆಧ್ಯಾತ್ಮ ಜಾಗೃತಿ ಆಗಿಲ್ಲ ಅಂತ ಇಟ್ಕೊಳ್ಳಿ, ಅವ್ರಿಗೇನು ಮಾಡ್ತಾ ಅಂತ ಬಲವಂತದಿಂದ ತೆಗೀಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಿಲ್ಲ, ಅವ್ರನ್ನ ಧ್ಯಾನ ಮಾಡಲಿಕ್ಕೆ ಪುಷ್ ಮಾಡ್ತಾವೆ, ಇಲ್ಲ ಮಂತ್ರ ಜಪ ಮಾಡುವಂಥ ಪ್ರೊವೋಕ್ ಮಾಡ್ತಾವೆ, ಆ ಯಾರ್ದಾರು ಒಂದು ಸಂಪರ್ಕ ಕಲ್ಪಿಸ್ತಾವೆ, ಎಲ್ಲಾದ್ರೂ ಒಂದು ಯೂಟ್ಯೂಬಲ್ಲೋ ಎಲ್ಲೋ ಗುರು ಹಿರು ಹಿರಿಯರು ಯಾರು ಒಂದು ಏನಾದ್ರು ಹೇಳಿದ್ರೆ ಮಾಡ್ತಾರೆ, ಅದು ಸಿಗುವಂತ ಮಾಡ್ತಾವೆ. ನೋಡಿ ಹಿಂಗೆ ಮಾಡಿದ್ರೆ ಹಿಂಗೆ ಸಿಗುತ್ತಂತ ಹಿಂಗೆ ಮಾಡಿ ಎಷ್ಟು ಜನ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಏನೂ ಆಚರಣೆ ಇಲ್ಲ, ಸಕಾರಾತ್ಮಕ ಆಚರಣೆ ಇಲ್ಲ, ಏನಿಲ್ಲ ಎಂತಿಲ್ಲ. ಆ ಕಾಡಿಗೆ ಹೋಗಿ ನಂಗೆ ಆಜ್ಞಾಚಕ್ರ ಜಾಗೃತಿ ಆಗಿದೆ, ಹಾಂ ನನಗೆ ಎಷ್ಟು ಜನ ಕಾರ್ಯ ಮಾಡಿದ್ರು, ಅದು ಪದ ಬಳಕೆ ಹೇಗಿದೆ ಅಂತ ಅಂದರೆ ಹೇಳ್ಬೇಡಿ ಕೇಳಬೇಡಿ. ಆ ಥರ ಪದ ಬಳಕೆಯನ್ನು ಯಾರೋ ಧ್ಯಾನದಲ್ಲಿದ್ದವ್ರು ಮಾಡೋದಿಲ್ಲ, ಯಾರೋ ಸಕಾರಾತ್ಮಕ ಆಚರಣೆಯನ್ನು ಮಾತಾಡ್ತಕ್ಕಂಥವ್ರು ಮಾ ಮಾತಾಡೋದಿಲ್ಲ. ಒಂದು ಪದ ಹೇಳ್ಬಿಟ್ಟು ನಾ ಕಳ್ಳನ ಮಗ ಅವನು ಏನು ಮಾಡ್ತಾವನ್ನೋದೆಲ್ಲ ನಂಗೆ ತಿಳಿತಾ ಇದೆ ಮೇಡಮ್, ಆ ಬೋಳಿ ಮಗ ನಾನು ಏನು ಮಾಡ್ತೀನಿ ಅದೆಲ್ಲನೂ ನೋಡ್ತಾ ಇದ್ದಾನೆ, ಅವ್ನು ನೋಡಬಾರ್ದು ಹಂಗೆ ಮಾಡಬೇಕು ಅಂತ ಕೇಳ್ತಾರೆ. ಈ ಥರ ಬೈಯೋದು, ಆ ಬೈಯಲ್ಲಿ ಬಾಯಲ್ಲಿ ಬರ್ತಕ್ಕಂತಹ ಸ್ಥಿತಿ ಏನಿರುತ್ತೆ, ಪಾಪ ಅವ್ರೇನಾದ್ರು ಒಳ್ಳೆಯವ್ರು ಇರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರನ್ನ ತೊಗೊಂಡು ಹೋಗಿ ಯಾವುದೋ ಒಂದು ವಿಧಾನಕ್ಕೆ ಸಿಕ್ಸ್ಬಿಟ್ಟು ಸ್ವಲ್ಪ ಜಾಗೃತಿ ಆಗಲಿ, ಧ್ಯಾನ ಮಾಡಿದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಮನುಷ್ಯ ಅಲ್ವಾ, ಅವ್ರ ಜೀವ ಅಲ್ವಾ, ಚೇಂಜಸ್ ಆಗುತ್ತೆ. ಆಗೇನು ಮಾಡ್ತವೆ, ಬ ಅಪ್ಪಪ್ಪ ಮನುಷ್ಯ ನಿದ್ದೆ ಮಾಡುವಾಗ ಅವನ ಪ್ರಜ್ಞೆ ತಪ್ಪಿಸಿ ಆ ಮನುಷ್ಯ ಕಾನ್ಷಿಯಸ್ ಇಲ್ಲದಂತೆ ಮಾಡಿ ಅದನ್ನ ತೆಗಿಲಿಕ್ಕೆ ಪ್ರಯತ್ನ ಪಡ್ತಾವ. ಆಗ ಅವ್ನು ಎದ್ದ ನಂತರದಲ್ಲಿ ಅಯ್ಯೋ ಇಲ್ಲಿ ಯಾಕೋ ನೋವಾತೈತಲ್ಲಪ್ಪ, ಅಯ್ಯೋ ತಲೆ ಇಲ್ಲಿ ಯಾಕೋ ನೋವಾತೈತಲ್ಲ, ಇಲ್ಲಿ ಕಣ್ಣೇ ಬಿಡಗೈತಲ್ಲಪ್ಪ, ಅಯ್ಯೋ ನಿನ್ ಕುತ್ತಿಗೆ ಹಿಂಗಾಯ್ತು, ಏನೇನೋ ಅದು ಮೆದುಳು ಒಂದು ರೀತಿ ಸ್ಟ್ರಕ್ ಆದಂಗೆ, ಸ್ಟ್ರೋಕ್ ಆದಂಗೆ ಏನೇನೋ ಆಗಿರ್ತಾವ ಅವರಿಗೆ. ಬುದ್ಧಿ ಕರೆಕ್ಟಾಗಿ ನೆಟ್ಟಿಗೆ ಇರೋದೇ ಇಲ್ಲ, ನೇರವಾಗಿ ಕರೆಕ್ಟಾಗಿ ಸರಿಯಾಗಿ ಇರೋದೇ ಇಲ್ಲ, ಈ ಥರ ಆಗುತ್ತೆ. ಅದು ಬಲವಂತವಾಗಿ ತೆಗಿತಕ್ಕಂಥದ್ದು. ಆಗ ಇಲ್ಲಿ ಸಾಮಾನ್ಯ ಇರೋದಿಲ್ಲ, ಒಂದು ರೀತಿಯಾಗಿ ಸೆನ್ಸೇಷನ್ ಈ ಥರದಲ್ಲೆಲ್ಲ ವಿಚಿತ್ರವಾಗಿ ಆಗ್ತಾ ಇರುತ್ತೆ. ಅಂತ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ಈಗ ಧ್ಯಾನದ ವಿಷಯಕ್ಕೆ ಬಂದ್ಬಿಡೋಣ. ಸಕಾರಾತ್ಮಕ ಧ್ಯಾನಾಭ್ಯಾಸವನ್ನು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯೋಗ, ಧ್ಯಾನ, ಕೇಚರಿ ಮುದ್ರೆ ಆಗಿರ್ಬೋದು, ಶಾಂಭವಿ ಮುದ್ರೆ ಆಗಿರ್ಬೋದು, ನೀವು ಆಚರಣೆಯನ್ನು ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ಕುಂಡಲಿ ಶಕ್ತಿ ಜಾಗೃತಿಯಾಗಿದೆ. ನೀವು ಹುಟ್ಟಿದಾಗ್ಲಿಂದಾನೇ ಏನಾದ್ರು ಅನಾಥ ಚಕ್ರದವರೆಗೂ ಕೂಡ ನೀವು ಪೂರ್ವಜನ್ಮದಲ್ಲಿ ಕಾರ್ಯ ಮಾಡಿ ಬಂದಿದ್ರಿ, ಜಾಗೃತಿ ಆಗ್ಬಿಟ್ಟು ಇಲ್ಲಿಂದ ವಿಶುದ್ಧ ಅದಕ್ಕೆ ಒಂದು ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಹೀಗೆ ಆಚರಣೆಯನ್ನು ನೀವು ಮಾಡಿದ್ದೀರಾ. ಅಂತ ಸಂದರ್ಭದಲ್ಲಿ ಆಜ್ಞಾ ಚಕ್ರದ ಜಾಗೃತಿ ಆಗ್ತಕ್ಕಂಥ ಸಂದರ್ಭ ಬಂದಂತಹ ಪಕ್ಷದಲ್ಲಿ ನಿಮ್ಗಷ್ಟು ಪೇಯ್ನ್ ಆಗೋದಿಲ್ಲ, ಅಷ್ಟು ತೊಂದರೆ ಬೇರೆಯವ್ರ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಶರೀರ ಮೊದಲಿಗೆನೆ ಆ ರೀತಿಯಾಗಿ ಒಂದು ಪ್ರೊಟೆಕ್ಷನ್ ಶೀಲ್ಡ್ ರೀತಿಯಾಗಿ ನಿಮ್ಮದು ರಚನೆ ಆಗ್ಬಿಟ್ಟಿರುತ್ತೆ, ಆ ಸಕಾರಾತ್ಮಕವಾಗಿ ಇರುತ್ತೆ. ಅದರಿಂದಾಗಿ ನೀವು ಒಂದು ಸ್ವಲ್ಪ ಇದು ತಗೊಳ್ಳಿ, ಯಾವುದೋ ಒಂದು ಕೆರೆ, ಅದಕ್ಕೆ ಏನಾಗಿದೆ ಡಸ್ಟು ಅದು ಇದು ಎಲ್ಲ ಏನೇನೋ ಬಿದ್ದುಬಿಟ್ಟು ತಾವ್ರೆ ಎಲೆ ಥರ ಏನೇನೋ ಹಂಬು ಅವು ಇವು, ತಾವ್ರೆ ಎಲೆಲ್ಲ ಅದು ಬೇರೆ ಹಂಬು ಗಲೀಜು ಅದು ಇದು ಬಂದ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಅದನ್ನೇನು ಮಾಡ್ತೀರಿ ನೀವು ಮೇಲ್ಮಟ್ಟಕ್ಕೆ ಒಂದು ಜೆ ಸಿ ಬಿಲಿ ಅದರಲ್ಲಿ ಇದರಲ್ಲೆಲ್ಲ ಕ್ಲೀನ್ ಮಾಡಿಸ್ತಾರೆ ಆ ಕಡೆ ಈ ಕಡೆ ಅಂತ ಅಂದ್ಕೊಳ್ಳಿ. ನೀರು ಮಾತ್ರ ಇನ್ನು ಸ್ವಲ್ಪ ಕಲುಷಿತ ಇದೆ, ಅದೇನು ಮಾಡ್ತೀರಿ ತಿಳಿಯಕ್ಕೆ ಬಿಟ್ಬಿಟ್ರಿ ನೀವು. ಆಮೇಲೆ ಅದ್ಮೇಲೆ ನೀರು ತೊಗೊಂಡು ಬೇರೆ ಕಡೆ ಪಾಸ್ ಮಾಡ್ತೀನಿ ಅಂತ ಏನೋ ಒಂದು ಅಲ್ಲಿ ಮೇಲ್ಮಟ್ಟಕ್ಕೆ ಕ್ಲೀನ್ ಮಾಡಿಬಿಟ್ಟಿದ್ದೀರ ನೀವು. ಆಗ ದೋಣಿ ಹೋಗಿ ಮುಳುಗುತ್ತೆ, ಅದು ಭಯ ಇಲ್ಲ, ಕಾಣ್ತಾ ಇದೆ, ನೀರು ಕಾಣ್ತಾ ಇದೆ, ದೋಣಿಯಿಂದ ಈ ಕಡೆಯಿಂದ ಆ ಕಡೆ ಸಾಗ್ಬಿಡುತ್ತೆ. ಹಾಗೆ ಒಬ್ಬ ಮನುಷ್ಯ ಈ ಒಂದು ಅನಾಹತ ಚಕ್ರ ಇಲ್ಲಿಂದ ಬಂದಿರ್ತಾನೆ ಅಂದ್ರೆ ಆಲ್ ಓವರ್ ಕ್ಲೀನಿಂಗೆ, ಅದ್ರಲ್ಲೇನು ಮಾತಾಡಂಗಿಲ್ಲ. ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ ಜಾಗೃತಿ ಆಗಿದೆ, ವಿಶುದ್ಧಿ ಆಗಿದೆ ಅಂತಂದ್ರೆ ಆಲ್ ಓವರ್ ಕ್ಲೀನ್ ಬಾಡಿ, ಹ್ಮ್ ತುಂಬ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ಆಗ ಆಜ್ಞಾ ಚಕ್ರಕ್ಕೆ ಬಂದಾಗ ಅವರಿಗೆ ನೋವಾಗೋದಿಲ್ಲ, ಪೇಯ್ನ್ ಆಗೋದಿಲ್ಲ, ಅವರಿಗೆ ಹೆಚ್ಚೆಚ್ಚು ಜ್ಞಾನ ಪ್ರಾಪ್ತಿ ಆಗುತ್ತೆ, ಹೆಚ್ಚೆಚ್ಚು ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವೈಬ್ರೇಷನ್ಗಳೆಲ್ಲ ಕೂಡ ಏನಾಗ್ತಾ ಇರುತ್ತೆ, ಅದು ಸೆನ್ಸೇಷನ್ ಏನಾಗ್ತಾ ಇರುತ್ತೆ, ಅದರಿಂದ ನಿಮ್ಗೆ ಬಾಧೆ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ, ನಿಮಗೆ ನೋವಾಗೋದಿಲ್ಲ ಆ ಸಂದರ್ಭದಲ್ಲಿ. ಬದಲಿಗೆ ಸ್ವಲ್ಪ ಸೆನ್ಸೇಷನ್ ಈ ಥರದ್ದೆಲ್ಲ ಇದೆಲ್ಲ ಆಗ್ತಕ್ಕಂಥದ್ದಾಗುತ್ತೆ. ಆದರೆ ನಿಧಾನವಾಗಿ ಗಮನಿಸಿ. ಈಗ ಒಂದು ಪ್ಲಾಸ್ಟಿಕ್ ಇದೆ, ಆ ಪ್ಲಾಸ್ಟಿಕ್ಕಿನ ಮೇಲೆ ನೀವು ಒಂದು ಒಬ್ಬಟ್ಟು ಹೂರ್ಣ ಹಾಕಿ ಎಲ್ಲ ಇದು ಮಾಡಿದ್ದೀರಾ. ಅದಕ್ಕೇನು ಮಾಡಿದ್ರಿ, ಬಾಳೆದೆಲೆಗೂ ಕೂಡ ನೀವು ಚೆನ್ನಾಗಿ ತುಪ್ಪ ಹಾಕಿದ್ರೋ ಇಲ್ಲ ಎಣ್ಣೆ ಏನೋ ಹಾಕಿದ್ದೀರಿ. ನಂತರದಲ್ಲಿ ಮತ್ತೊಂದು ಬಾಳೆದೆಲೆನ ಅದ್ರ ಮೇಲೆ ಹಾಕಿ ಅದಕ್ಕೂ ಎಣ್ಣೆ ಹಾಕಿದ್ದೀರಿ. ಎಲ್ಲ ಎಲ್ಲ ಏನು ಆಲ್ ಓವರ್ ಎಲ್ಲ ಕ್ಲೀನ್ ಆಗಿದೆ, ನೀಟಾಗಿದೆ. ನೀಟಾಗಿ ಯಾವ ಥರ ಎಣ್ಣೆಯಲ್ಲಿ ಹಾಕಿದ್ರೆ ಅಂಟ್ಕೊಂಡು ಹರಿದೋಗಂಗಿಲ್ಲ ಅದು. ಹಾಂ, ಆ ರೀತಿಯಾಗಿದ್ದೀರ ಅಂದರೆ ನೀವು ಧ್ಯಾನ ಇದನ್ನೆಲ್ಲ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಬಿಟ್ಟಿದ್ದೀರ. ಈಗ ಇದನ್ನು ತೆಗಿಬೇಕು, ಮೇಲ್ಗಡೆ ಬಾಳೆದೆಲೆ ತೆಗೆದು ಅದ್ರ ಬೇಯ್ಲಿಕ್ಕೆ ಹಾಕಬೇಕು ಹೂರ್ಣನ. ಅದರದ್ದೋಗುತ್ತಾ ಕಿತ್ತೋಗುತ್ತಾ? ಮೈದಾನು ಕರೆಕ್ಟಾಗಿ ಕಲ್ಸ್ಕೊಂಡಿದ್ದೀರ, ಮಿಕ್ಸ್ ಮಾಡ್ಕೊಂಡಿದ್ದೀರಾ.
ಅದಕ್ಕಾಗ್ತಕ್ಕಂಥ ಹೂರ್ಣನೂ ಕೂಡ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀರಾ. ಹಾಗೆ ನೀವು ಅದನ್ನು ಚೆನ್ನಾಗಿ ಪ್ರೆಸ್ ಕೂಡ ಮಾಡಿದ್ದೀರಾ. ಅದು ಬಾಳೆದೆಲೆ ಮೇಲೆ ಎಲೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಪ್ರೆಸ್ ಮಾಡಿಬಿಟ್ಟಿದ್ದೀರಾ. ಹಾಗೇನಾಗುತ್ತೆ, ತುಪ್ಪನೂ ಹಾಕಿದ್ದೀರ ಇಲ್ಲ ಎಣ್ಣೆನೂ ಹಾಕಿದ್ದೀರಾ. ಈಗ ಹಿಂಗೆ ತೆಗೆದ್ರೆ ಅದು ಅಂಟ್ಕೊಳ್ಳುತ್ತಾ ಕಿತ್ಕೊಳ್ಳುತ್ತಾ ಏನೂ ಆಗಲ್ಲ. ಅದೇ ಮನ್ಸಿಗೆ ಬಂದಂಗೆ ಮೈದಂಗೆ ಇದ್ದು, ಮನ್ಸಿಗೆ ಬಂದಂಗೆ ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಬಾಯಿಗೆ ಬಂದಂಗೆ ಬೈತಾ ಬೈತಾ ಹೂರ್ಣ ಮಾಡಿ, ಆಮೇಲೆ ಬಾಳೆದೆಲೆಲ್ಲ ಯಾವುದೋ ಒಂದು ಪೇಪರು ಯಾವುದೋ ಒಂದು ಪ್ಲಾಸ್ಟಿಕ್ಕೋ ಒರಟಾಗಿತ್ತು ಅದು ಹೇಗಿತ್ತು ತೊಗೊಂಡ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಟಪ್ಪ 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 ತಟ್ಬಿಟ್ಟು ಹಿಂಗೆ ತೆಗಿತೀನಿ ಪರ್ರ ಅಂದರೆ ಅದು ಕಿತ್ತೋಗೋದಿಲ್ವಾ? ಹಾಗೆ ಯಾರು ಧ್ಯಾನ ಮಾಡಿರೋದಿಲ್ಲ, ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿರೋದಿಲ್ಲ, ಅಲ್ಲಿ ಶುದ್ಧತೆ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವರಿಗೆ ಇಲ್ಲಿ ಕಣ್ ಕಾಣ್ದಂಗೆ ಆಗೋದು, ಅಥವಾ ಹುಬ್ಬು ನೋವು ಬರೋದು, ತಲೆ ಮಿದುಳು ಎಲ್ಲ ಒಂಥರ ನರಗಳು ಸ್ಟ್ರಕ್ ಆದಂಗೆ ಆಗೋದು, ಗಂಟಾದಂಗೆ ಆಗೋದು, ಅಥವಾ ರಕ್ತ ಹೆಪ್ಪುಗಟ್ಟೋದು, ತಲೆನಲ್ಲಿ ಸ್ಟ್ರೋಕ್ ಆದಂಗೆ ಆಗೋದು. ಬಲವಂತವಾಗಿ ಏನೇನೋ ಮಾಡಕ್ಕೆ ಹೋಗ್ತಾರೆ. ಈ ಒಬ್ಬಿಟ್ಟನ್ನು ಬಲವಂತವಾಗಿ ಕಿತ್ತಾಗಿ ಯಾವುದು ಒಂದು ಗಟ್ಟಿ ಪ್ಲಾಸ್ಟಿಕ್ ಹಾಕ್ಬಿಟ್ಟಿರ್ತಾರೆ, ಗಟ್ಟಿ ಗಟ್ಟಿ ಒರಟು ಪ್ಲಾಸ್ಟಿಕ್ಕು. ಹೂರ್ಣನೂ ಚೆನ್ನಾಗಿಲ್ಲ, ಮೈದಾನೂ ಚೆನ್ನಾಗಿಲ್ಲ, ಅದಕ್ಕೆ ಎಣ್ಣೆನೂ ಹಾಕಿಲ್ಲ, ಏನಿಲ್ಲ, ಏನೋ ಒಂಥರ ಚೂ ಮಂತ್ರಗಳನ್ನ ಸ್ವಲ್ಪ ಹಾಕಿದ್ದಾರೆ ಅಷ್ಟೇ. ಅಷ್ಟು ಹಾಕ್ಬಿಟ್ಟು ಏನೋ ಹಿಂಗೆ ಅನ್ಕೊಂಡು ಇಲ್ಲ ತಟ್ಟಿ ಏನೋ ಮಾಡಿ ಟಪ್ಪ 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 ಮನ್ಸಿಗೆ ಬಂದಂಗೆ ತಟ್ಬಿಟ್ಟು ಪರ್ರ ಅಂತ ತೆಗಿಯೋಕೆ ಹರ್ಕೊಂಡು ಹೋಗುತ್ತೆ. ಹಾಗೆಯೇ ಇವರು ಕೂಡ ಕಾರ್ಯ ಮಾಡ್ತಾರೆ. ಆ ರೀತಿಯಾದಂಥ ದೇಹದಲ್ಲಿ ಹಾನಿಕಾರಕ ಸಮಸ್ಯೆಗಳು ಉಂಟಾಗ್ತವೆ. ಇಲ್ಲಿ ಗಮನಿಸೋದು. ಈಗ ಯಾವಾಗ ನೀವು ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ನೀವು ತೆಗೆದ್ರಿ ಆ ಟೈಮಲ್ಲಿ ಅದೇನು ಹರಿದೋಗಲ್ಲ. ಹಾಗೆಯೇ ನಿಮ್ಮ ಆಜ್ಞಾಚಕ್ರದ ಜಾಗೃತಿಯ ಸಂದರ್ಭದಲ್ಲೂ ಕೂಡ ಅಷ್ಟೇ, ನೀವು ಶುದ್ಧವಾಗಿದ್ದರೆ ಸಕಾರಾತ್ಮಕವಾಗಿದ್ದರೆ ಆ ರೀತಿಯಾದಂಥ ಯಾವುದೇ ರೀತಿ ಹಾನಿಕಾರಕ ಸೆನ್ಸೇಷನ್ ಇರೋದಿಲ್ಲ. ಈಗ ಬಾಳೆ ಎಲೆಯನ್ನು ಹೇಗೆ ನಿಧಾನಕ್ಕೆ ಹೇಗೆ ತೆಗೆದ್ರೆ ಅದೇ ತೆಗೆತಕ್ಕಂಥ ಕಾರ್ಯ ಆಗುತ್ತೆ, ಅದು ಬಾಧೆ ಆಗೋದಿಲ್ಲ, ಮಿದುಳಿಗೆ ಏಟಾಗೋದಿಲ್ಲ. ಈ ಈ ಒಂದು ಕಣ್ಣು, ಮೂಗು, ಬಾಯಿ, ಕಿವಿ ಇವೆಲ್ಲವೂ ಕೂಡ ಒಂದು ಕೇಂದ್ರ, ಒಂದು ಗುಂಪಲ್ಲಿ ಕನೆಕ್ಟಿವ್ ಆಗಿದ್ದಾವೆ. ಯಾವುದೇ ವೈರ್ ಕನೆಕ್ಷನ್ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಆಗೋದಿಲ್ಲ. ಅಂದರೆ ನರಮಂಡಲಗಳೇನಿದೆ, ಸಂಪರ್ಕ ಸೇತುಗಳೇನಿದೆ, ಸೇತು ಒಂದು ಸೇತುವೆ, ಈ ಒಂದು ಎಪ್ಪತ್ತ ಎರಡು ಸಾವಿರ ನರನಾಡಿ ಅಂತ ನಾವೇನು ಕರಿತೇವೆ, ಆ ನಾಡಿಗಳೆಲ್ಲ ಏನಿದ್ದಾವೆ ಅವು ಎಲ್ಲೂ ಕೂಡ ಬದಲಾಗೋದಿಲ್ಲ, ಕುಂಠಿತ ಆಗೋದಿಲ್ಲ, ಶುಷ್ಕವಾಗೋದಿಲ್ಲ, ಕುಗ್ಗೋದಿಲ್ಲ, ಹಿಗ್ಗೋದಿಲ್ಲ, ಮತ್ತು ಜೊತೆಗೆ ಕ್ಷಮತೆಯನ್ನು ಕಳ್ಕೊಳ್ಳೋದಿಲ್ಲ, ಮತ್ತು ಯಾವುದೇ ರೀತಿಗೆ ಸುತ್ಕೊಳ್ಳೋದಿಲ್ಲ, ಏನಾಗೋದಿಲ್ಲ. ಆಗ ಎಲ್ಲ ಕಣ್ಣುಗಳು ಚೆನ್ನಾಗಿ ಕಾಣ್ತವೆ, ಕಿವಿನೂ ಚೆನ್ನಾಗಿ ಕೇಳಿಸುತ್ತೆ, ಮಾತು ಚೆನ್ನಾಗಿ ಆಡ್ತಾರೆ ಮನುಷ್ಯ, ಆ ಆಲೋಚನೆಯೂ ಕರೆಕ್ಟಾಗಿ ಮಾಡ್ತಾರೆ. ಯಾವಾಗ ಶುದ್ಧವಾಗಿದ್ದಾಗ. ಆಗ ಇಲ್ಲಿ ಕೂಡ ಸೆನ್ಸೇಷನ್ ಆಗ್ಬೋದು, ಸೊ ಸ್ವಲ್ಪ ವೈಬ್ರೇಷನ್ ಆಗ್ಬೋದು, ಆದರೆ ಬಾಧೆ ಆಗೋದಿಲ್ಲ. ಈ ಥರ ಏನಾದ್ರು ಹಾನಿಕಾರಕವಾಗಿ ಆ ಥರದ್ದೆಲ್ಲ ನಿಮಗೆ ಆಗ್ತಾ ಇದೆ ಅಂತಂದರೆ ನೀವು ಇನ್ನೂ ಮೋರ್ ಪ್ರಾಕ್ಟೀಸ್ ಬೇಕು, ಅಂದರೆ ಧ್ಯಾನಾಭ್ಯಾಸ ಬೇಕು, ದೈವಿಕ ಆಚರಣೆ ಬೇಕು, ಭಗವಂತನ ಸ್ಮರಣೆ ಬೇಕು, ಜಪಗಳು ಹೆಚ್ಚಿನ ಹೆಚ್ಚಿನದಾಗಿ ಬೇಕು ಅಂತ ಅರ್ಥ. ಮತ್ತು ಅವಸರ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಅದನ್ನು ತೆಕ್ಕೊಂಡು ನಂತರದಲ್ಲಿ ಏನು ನೀವು ಪ್ರಪಂಚ ಎಲ್ಲ ಕೂತ್ಕೊಂಡು ಹೀಗೇನೆ ನಿಮ್ಗೆ ನೋಡಲಿಕ್ಕೆ ಆ ಥರದ್ದೆಲ್ಲ ಅವಕಾಶ ಇರೋದಿಲ್ಲ. ಸ್ವಲ್ಪ ಗಮನಿಸಿ. ಅದಕ್ಕೆಲ್ಲ ಕೂಡ ಈ ಒಂದು ತ್ರಿಕಾಲದರ್ಶಿತ್ವ, ಅಂದರೆ ತ್ರಿಕಾಲದರ್ಶಿತ್ವ ಅಂದರೆ ಮೂರು ಕಾಲಗಳನ್ನು ಕೂಡ ನೋಡ್ತಕ್ಕಂಥದ್ದು, ಯಾರು ಎಲ್ಲೇ ಇದ್ರೂ ಕೂಡ ಸಂಪರ್ಕವನ್ನು ಮಾಡ್ತಕ್ಕಂಥದ್ದು, ಯಾರು ಎಲ್ಲೇ ಇದ್ರೂ ಕೂಡ ಮಾತನಾಡ್ತಕ್ಕಂಥ ಶಕ್ತಿ ಅದು. ಅದರಿಂದಾಗಿ ಅದಷ್ಟು ಸಾಮಾನ್ಯವಾಗಿ ಸಿಗೋದಿಲ್ಲ. ಅದರಿಂದಾಗಿ ನಾನು ತಿರ್ಕೋಬಿಡ್ತೀನಿ, ನಾನು ಅದನ್ನ ನೋಡ್ತೀನಿ, ಇದನ್ನ ಹಂಗಲ್ಲ. ನಿಮ್ಗೆ ಮನುಷ್ಯರು ಕಂಡ್ರೂ ಭೂತಗಳು ಕಾಣ್ತದೆ, ದೊಡ್ಡ ದೊಡ್ಡದಾಗಿರೋದು. ಅವ್ರು ನೋಡಿದ್ರೆ ನೀವು ಇಷ್ಟಿಷ್ಟು ಮಾಡ್ಕೊಂಡು ಸತ್ತೋಗ್ಬಿಡ್ತೀರಾ?
ಆ ಥರದಲ್ಲೆಲ್ಲ ಇರ್ತಾರೆ. ಈಗ ಒಂದು ನೋಡಿದ್ರೆ ಚಂಡಮಾರುತ ಬರುತ್ತಲ್ಲ, ಹಿಂಗೆ ಸುತ್ಕೊಂಡು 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 ಅವ್ರ ರಿಯಲ್ ವಾಯುತತ್ವದ ಸ್ಟೇಟಸ್ ನೀವು ನೋಡಿಬಿಟ್ರೆ ಇರ್ಲಿಕ್ಕಾಗೋದಿಲ್ಲ. ಹಂಗೆ ಏನು ಇದು ತರ್ಕೊಂಡ ತಕ್ಷಣ ಏನು ಅಮೃತನ ಉಕ್ಕುತ್ತೆ ಅಲ್ಲಿಂದ, ಆ ಥರ ಆಗೋದಿಲ್ಲ. ಅವಸರ ಮಾಡಬೇಡಿ, ಅವಸರದಲ್ಲಿ ಹಾನಿಯಾಗೋದು ಜಾಸ್ತಿ. ಹಾಗಾಗಿ ನಿಧಾನವೇ ಪ್ರಧಾನ. ಸಕಾರಾತ್ಮಕ ಆಚರಣೆಯನ್ನು ಮಾಡಿ, ಸಕಾರಾತ್ಮಕವಾಗಿ ನಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಈ ರೀತಿಯಾಗಿ ಏನು ಪೇಯ್ನ್ ಫುಲ್ ಇರುತ್ತೆ ಅದು, ಆ ಸಂದರ್ಭದಲ್ಲಿ ಸ್ವಲ್ಪ ನಿಧಾನನೇ ಮಾಡಬೇಡಿ. ಏಕೆಂದರೆ ಅದು ನಿಮ್ಮನ್ನು ಯಾರು ಬಳಸ್ಕೊಬಿಟ್ರೆ ಯಾವಾರು ಬಲವಂತವಾಗಿ ತೆಗ್ಗಿ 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 ಅಂತ ಆಮೇಲೆ ನಿಮ್ಗೆ ಇಷ್ಟ ಇರೋದಿಲ್ಲ. ಅವು ನಿಮ್ಮನ್ನು ಸಾಧನೆ ಮಾಡ್ಕೋತವೆ, ನಿಮ್ಮನ್ನು ಕಂಪ್ಯೂಟರ್ ಮಾಡ್ಕೊಬಿಡ್ತಾವೆ, ಆಮೇಲೆ ನಿಮ್ಮನ್ನು ಲ್ಯಾಪ್ಟಾಪ್ ಮಾಡ್ಕೊಬಿಡ್ತವೆ. ನೀವು ಬರೀ ಲ್ಯಾಪ್ಟಾಪಾಗಿ ಉಳಿಯೋದು, ನೋ ಆಪ್ರೇಟರ್. ಅವ್ರ operator, you are a computer. ಹಾಗಾದಾಗ ಏನಾಗುತ್ತೆ, you have no chance to make history. ಏನು ಹಿಸ್ಟ್ರಿ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ, ನಿಮಗೆ ಚಾನ್ಸೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವೇನು ಮಾಡಿ, ನಿಮ್ಮನ್ನು ನೀವು ನಿಧಾನ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಧ್ಯಾನಾಭ್ಯಾಸವನ್ನು ಕ್ರಮಬದ್ಧವಾಗಿ ಮಾಡಿ, ಅದು ಸ್ವಲ್ಪ ಮಾಡಿ, ಜಾಸ್ತಿ ಸಕಾರಾತ್ಮಕ ಆಗೋದೇ ಬೇಡ. ನಿಮ್ಗೆ ಯಾವಾಗ ನಿಮಗೆ hundred percent conscious, hundred percent confidence and hundred percent ನಿಮಗೇನು ಪ್ರೊಟೆಕ್ಷನ್ ಶೀಲ್ಡ್ ನಿಮ್ಗಾಗುತ್ತೆ ಅಂದಾಗ ಆಗ ಮಾತ್ರ ನೋವಿಲ್ಲದೆ ಇಂಥ ಕಾರ್ಯಗಳಿಗೆ ಹೋಗಬೇಕು. ಅದು ಬಿಟ್ಟು ಮುಂಚಿತವಾಗಿ ಹೋದರೆ ಬಾಧೆ ಆಗೋದು ಜಾಸ್ತಿ. ಯಾರು ನೀವು ಕಮೆಂಟ್ ಮಾಡಿದ್ರಿ, ಒಳ್ಳೆ ಉತ್ತಮವಾದಂಥ ವಿಚಾರ ಮತ್ತು ಈ ವಿಷಯದ ಬಗ್ಗೆ ಕೂಡ ತಿಳಿಸ್ತಕ್ಕಂಥದ್ದು ಅಗತ್ಯ ಆಯಿತು. ಇದ್ರ ಬಗ್ಗೆ ಸ್ವಲ್ಪ ವೀಡಿಯೋದಲ್ಲಿ ಎಲ್ಲೆಲ್ಲೂ ಹೇಳಿದ್ದೇನೆ. ಆದಾಗ್ಯೂ ಈ ಒಂದು ವಿಡಿಯೋದ ವಿಷಯನ ತಗೊಳ್ಳಿ. ಆ ಥರ ಸಕಾರಾತ್ಮಕ ಸೆನ್ಸೇಷನ್ ಇದ್ದರೆ it's A good. ಆದರೆ ಇದರಲ್ಲಿ ಏನಾದರೂ ಇದ್ರ ಓವರಾಲ್ ನೀವು ಹೇಳ್ದಂಥ, ನಾನು ಹೇಳ್ದಂಥ ಇಲ್ಲಿ ಲಕ್ಷಣಗಳನ್ನು ಗಮನಿಸಿ ಹಾನಿಕಾರಕ ಇದ್ದರೆ ನೀವು ಸ್ವಲ್ಪ ನಿಧಾನ ಹೋಗಿ, ನಿಧಾನ ಧ್ಯಾನಾಭ್ಯಾಸ ಮಾಡಿ, ನಿಧಾನ ಅಂದರೆ ಸ್ವಲ್ಪ ಧ್ಯಾನಾಭ್ಯಾಸ ಮಾಡಿ. ಆ ಶಕ್ತಿ ಕುಗ್ಗೋದು ಬೇಡ, ಆದರೆ ಏಕ್ದಮ್ ಹೈ ಆಗೋದು ಬೇಡ. ಏಕೆಂದರೆ ಆ ಟೈಮಲ್ಲಿ ನೀವು ಕಂಟ್ರೋಲ್ ಮಾಡಲಿಕ್ಕಾಗದೆ, ನಿಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇದ್ದರೆ, ನಿಮ್ಮ ಸುತ್ತಮುತ್ತ ಯಾವ ಗುರುಗಳು ಇಲ್ದಿದ್ರೆ, ನೀವಂಥ ಜನಗಳ ಮಧ್ಯೆನೇ ಬದುಕ್ತಾ ಇಲ್ಲ ಅನ್ನೋ ಅನ್ನೋದಾದರೆ ಆಗ ನಿಮ್ಗೆ ಹಾನಿ ಆಗುತ್ತೆ ಅಲ್ವಾ? ಈ ಥರದಲ್ಲೆಲ್ಲ ಹೋಗಬೇಡಿ. ಸ್ವಲ್ಪ ಆಧ್ಯಾತ್ಮಿಕ ವಿಷಯಗಳಲ್ಲಿ ಸ್ವಲ್ಪ ನಿಧಾನಕ್ಕೆ ಸಾಕ್ತಕ್ಕಂಥದ್ದು ಒಳ್ಳೇದು. ಏಕೆಂದರೆ ನೀವೇನಾದ ತಕ್ಷಣ ಏನು ಆಕಾಶಕ್ಕೆ ಹಾರೋಗೋದಿಲ್ಲ, ಇಲ್ಲೇ ಇರೋದು. ಹಾಂ, ಅದು ನೆನಪಿರಲಿ. ಹಾಗಾಗಿ ನಿಧಾನವೇ ಪ್ರಧಾನ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅಂತ ಹೇಳ್ತಾ, ಯಮ ನಿಯಮಾದಿಗಳನ್ನು ಅವಶ್ಯವಾಗಿ ಪಾಲನೆ ಮಾಡಿ. ಅಶುದ್ಧ ಇದ್ದಂಥ ಸಂದರ್ಭದಲ್ಲೂ ಕೂಡ ನೆಗೆಟಿವಿಟಿ ಸೇರ್ತವೆ, ಅದರಿಂದ ಮನುಷ್ಯನಿಗೆ ಬಾಧೆ ಆಗ್ತಕ್ಕಂಥ ಸಾಧ್ಯತೆ ಇದೆ, ಆಗುತ್ತೆ. ಹಾಗಾಗಿ ಸಕಾರಾತ್ಮಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಯಾರಿಗೆ ಈ ರೀತಿಯಾಗಿ ಹುಬ್ಬುಗಳ ಮಧ್ಯೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಸೆನ್ಸೇಷನ್ ಇತ್ಯಾದಿ ಆಗುತ್ತೆ. ಲಕ್ಷಣಗಳನ್ನು ನಿಮ್ಮ ನಿಮ್ಮ ಜೀವನವನ್ನು ನೀವೇ ಒಂದ್ಸರಿ ಮಾಪನದ ರೀತಿಯಾಗಿ ಅಳತೆ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಅಳತೆ ಮಾಡಿಕೊಂಡ್ರೆ ಆಗ ನಿಮಗೆ ಗೊತ್ತಾಗುತ್ತೆ ಇದು ಏನು ಎಂತು ಅಂತ ಹೇಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೂ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಮಾಡೋದಂತ ಮತ್ತೆ ಸಮಸ್ಯೆ ಪಕ್ಷದಲ್ಲಿ ದುಃಖದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಸ್ಪೆಂತಗಳು ಮಾರ್ಕೆಟ್ ಇಟ್ಕೊಳ್ಳೋದು ಮನೆಗಳ ಹಾರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಪಾದಗಳನ್ನ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಪಡ್ಕೊಡ್ಲಪ್ಪ ಇದೇ ಮನೆಯಲ್ಲಿ ಅಂಗಡಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಹೊರಗೊಳಕ್ಕೆ ಕೊಡ್ದು ಇತ್ಯಾದಿ ಅನುಕೂಲ ಕೊಡಲ ಬ್ಯಾಂಕ್ ತ್ಯಾಗ ಅಲ್ಲಿ ಕೊಡಲ ವಿದ್ಯೆ Phone number six three six four two zero five zero seven eight ಇನ್ನಿತ್ಯಾದಿ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದ್ರೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್. ಆನಲ್ಲಿ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಲಭ್ಯ ಆಗುತ್ತೆ. ಲೈವಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.